ಕಾಳಗಿಯ ರೈತ ಸಂಘ ತಾಲೂಕಾ ಘಟಕದ ವತಿಯಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಕಾಳಗಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘ ತಾಲೂಕಾ ಘಟಕದ ವತಿಯಿಂದ ಕೃಷಿ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಗೌತಮ್ ಪಾಟೀಲ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಬಿಎಲ್ ಶೇಖ್ ಮಾಸ್ಟರ್, ನಾಗರಾಜ ಗದ್ದಿ ಅವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಲಾಯಿತು.
ಎಲ್.ಬಿ. ಶೇಖ್ ಮಾಸ್ಟರ್ ಅವರಿಗೆ ಹಾಗೂ ನಮ್ಮ ನಿಮ್ಮೆಲ್ಲರ ಆತ್ಮೀಯರು ಹಾಗೂ ಕಾಳಗಿ ತಾಲೂಕಿನ ಹೆಮ್ಮೆಯ ಪತ್ರಕರ್ತರು, ಕಾಳಗಿ ಪತ್ರಕರ್ತ ಸಂಘದ ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾರ್ಯಕಾರಿಣಿ ನೂತನ ಸದಸ್ಯರಾದ ಶ್ರೀ ನಾಗರಾಜ್ ಗದ್ದಿಗೌಡರವರಿಗೆ ಅತಿಥಿ ಮಾನ್ಯದ ಈ ಒಂದು ವಿಶೇಷ ಅಭಿನಂದನಾ ಸಮಾರಂಭ.
ನಮ್ಮನ್ನ ಗುರುತಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ಬಹಳ ಅತ್ಯಂತ ಬಹಳ ಆನಂದಭರಿತವಾದಂಥ ಒಂದು ಒಳ್ಳೆಯ ಶುಭ ದಿನದ ಶುಭ ಬೆಳಗ್ಗೆ ಒಂದು ಶುಭ ಯೋಗ. ಆ ಯೋಗವನ್ನ ಇವತ್ತು ನೀವು ಕಾಳಗಿಯ ಎಲ್ಲ ಸಮಗ್ರರು ಇವತ್ತು ನಮ್ಮನ್ನು ಗೌರವಿಸಿ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣದಿಂದ ಎತ್ತ ಸಂಬಂಧವಯ್ಯ ಅನ್ನುವ ಹಾಗೆ ಎಲ್ಲಿಯ ವಿಜಯಪುರ, ಎಲ್ಲಿಯ ಕಾಳಗಿ, ನಮ್ಮ ಇಡೀ ಕರ್ನಾಟಕ ತುಂಬ ಇವತ್ತು ಘನ ಸರ್ಕಾರ ನಮ್ಮನ್ನ ಗುರುತಿಸಿ, ರಂಗಭೂಮಿ ಎಲ್ಲರದೂ ಒಂದು ತಮ್ಮದೇ ಆದ ಒಂದು ಕ್ಷೇತ್ರದಲ್ಲಿ ಎಲ್ಲರದೂ ಒಂದು ಸಾಧನೆ ಇದೆ. ಈಗ ಇವತ್ತು ನಿಜವಾಗ್ಲೂ ಅಂದ್ರೆ ರೈತರ ನಾವೆಲ್ಲ ನೋಡ್ತೀವಿ, ಟಿವಿಯಲ್ಲಿ ನೋಡ್ತೀವಿ, ಎಲ್ಲ ಕಡೆ ಪೇಪರ್ದಲ್ಲಿ ಕೇಳ್ತೀವಿ. ಇವತ್ತ ರೈತ ನಕ್ಕರೆ ನಾಡಿಗೆ ಸಕ್ಕರೆ, ರೈತ ರಾಷ್ಟ್ರದ ಬೆನ್ನೆಲುಬು, ನಮ್ಮ ರಾಜ್ಯದ ಬೆನ್ನೆಲುಬು ಅನ್ನುವಂಥ ನಮ್ಮಷ್ಟು ಸಾಧನೆ ಅನ್ನುವಂಥದಕ್ಕಿಂತ ಅವರಷ್ಟು ಸಾಧನೆ ಅದು ಶ್ರಮ ಇದೆ.
ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕಾ ಅಧ್ಯಕ್ಷ ವೀರಣ್ಣ ಗಂಗಾಣಿ, ಶಿವರಾಜ್ ಪಾಟೀಲ್ ಗುಣಗಿ, ತಹಸೀಲ್ದಾರ್ ಪೃಥ್ವಿರಾಜ್ ಪಾಟೀಲ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವಲಿಂಗಪ್ಪ ಡಿಗ್ಗಿ, ಪಿಎಸ್ಐ ತಿಮ್ಮಯ್ಯ, ರಾಜಶೇಖರ್ ಗುಡ್ಡದ್, ಚಂದ್ರಶೇಖರ್ ವನಮಾಲಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಶ್ರೀಶೈಲ್ ತೆಗಲ್ತಿಪ್ಪಿ, ONSPOT NEWS, Kalagi. Star Care Multi Speciality Trauma Emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ Orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.